ಪ್ರೇಕ್ಷಕರೇ, ವಿಶ್ವಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಭಾರತ ಭಯೋತ್ಪಾದನೆ, ಭಯೋತ್ಪಾದಕರು ಮತ್ತು ಈ ಇಸ್ಲಾಮಿಕ್ ಟೆರರಿಸಂ ಮಹಾಪೋಷಕ ಜಿಹಾದಿ ಮನಸ್ಸಿನ ಪಾಕಿಸ್ತಾನಕ್ಕೆ ತಕ್ಕ ಪ್ರತೀಕಾರದ ಪಾಠ ಮಾಡಲು ಸಕಲ ಸಿದ್ಧತೆ ಮಾಡಿಕೊಳ್ತಾ ಇದೆ. ಬಾಂಬ್ ಎಸೆಯುತ್ತೋ, ಏರ್ ಸ್ಟ್ರೈಕ್ ಮಾಡುತ್ತೋ, ಇಲ್ಲ ನುಗ್ಗಿ ಅಟ್ಟಾಡಿಸಿಕೊಂಡು ಚಚ್ಚಿ ಚಚ್ಚಿ ಹಾಕುತ್ತೋ ಬಲಿಷ್ಠ ಭಾರತ ಅಂತ ಗಾಬರಿಗೊಂಡಿರುವ ಭಿಕಾರಿ ದೇಶದ ಪ್ರಭೂತಿ ಪ್ರಧಾನಿ ಮತ್ತು ಜಿಹಾದಿ army chief bunker bunker game ಆಡ್ತಿದ್ದಾರೆ. ಭಾರತದ ಮೂರೂ ಸೇನಾಪಡೆ ರೂಪಿಸಿರುವ ಪ್ರತೀಕಾರದ ಅಸ್ತ್ರ ಇವರಿಗೆ ಪೈಖಾನೆಗೆ ಎಡತಾಕುವಂತೆ ಮಾಡಿದೆ. ಪಾಕಿಸ್ತಾನಿ ಆರ್ಮಿ ಚೀಫ್ ಮುಲ್ಲಾ ಮುನೀರ್ 7 ದಿನದ ಬಳಿಕ ಬಂಕರ್ ಬಿಟ್ಟು ಖುಲ್ಲೆ ಆಮ್ ಹೊರಗೆ ಬಂದಿದ್ದಾನೆ. ಅದೇ ಗಳಿಗೆ ವಜೀರೆ ಆಲಂ ಶಹಬಾಜ್ ಶರೀಫ್ ಬಂಕರ್ ಸೇರಿಬಿಟ್ಟಿದ್ದಾನೆ. ಪಾಕಿಸ್ತಾನದ ಇಬ್ಬರು ಮಹಾನ್ ಢರ್ಪುಕ್ ಟಾಪ್ ವೈಟ್ ಕಾಲರ್ ಮೂರ್ಖರು ಮ್ಯೂಸಿಕಲ್ ಬಂಕರ್ ಬಂಕರ್ ಗೇಮ್ ಆಡ್ತಿದ್ದಾರೆ. ಈ ಬುದ್ಧುಗಳ ಹುಚ್ಚಾಟಕ್ಕೆ ಜಗವೇ ಬಿದ್ದು ಬಿದ್ದು ನಗೆಯಾಡುವಂತೆ ಮಾಡ್ತಿದ್ದಾರೆ. ಅದರಲ್ಲೂ ರಾಷ್ಟ್ರವೇ ಸರ್ವಪ್ರಥಮ್, ದೇಶವಾಸಿಗಳೇ ತನ್ನ ಪರಿವಾರ ಅಂತ ಅಕ್ಷರಶಃ ನಮ್ಮ ಕಾಮ್ಕಾರ್ ಪ್ರಧಾನಿ ಮ್ಯಾರಥಾನ್ ಮೀಟಿಂಗ್ ನಡೆಸಿ ನಡೆಸಿ ಟೆರರಿಸಂ ಮಟ್ಟ ಹಾಕುವ ಬ್ಲೂ ಸ್ಕೆಚ್ ರೆಡಿ ಮಾಡ್ತಿದ್ದಾರೆ. ಪ್ರಧಾನಿ ಟೀಮಿಗೆ ರಿಲ್ಯಾಕ್ಸ್ ಕೊಡಲೋ ಏನೋ ಎಂಬಂತೆ ಪಾಕಿಸ್ತಾನದ ಶಹಬಾಜ್ ಮತ್ತು ಮುನೀರ್ ಸಾಬ್ರು ಲಾಫ್ಟರ್ ಕಾಮಿಡಿ ಮಾಡ್ತಾ ಇದ್ದಾರೆ. ತಾವು ಪಾಪಿ ಪಾಕಿಸ್ತಾನದ ಎರಡು ಕಣ್ಣುಗಳೆಂದೇ ಪೋಸ್ ಕೊಡುವ ಮೂರ್ಖರು ಜಗತ್ತಿನ ಮುಂದೆ ಅವಮಾನಿತರಾಗಲು ತಮ್ಮ ಟೆರರ್ ಪ್ರಾಯೋಜಕತ್ವದ ಜಗದ್ವಿರೋಧಿ ಅಮಾನವೀಯತೆಯ ದುರಾಚಾರ ಬಿಂಬಿಸಲು ಮತ್ತೊಮ್ಮೆ ಬೆತ್ತಲಾಗಿ ಕುಳಿತಿದ್ದಾರೆ. ಇದು ಬೇರೆ ವಿಚಾರ ಬಿಡಿ. ಆದರೆ ಪವರ್ಫುಲ್ ಭಾರತದ ಪ್ರತೀಕಾರಕ್ಕೆ ಹೆದರಿಯೋ ಇನ್ಯಾವ ಕಾರಣಕ್ಕೆ ಬಂಕರ್ ಗೇಮ್ ಆಡ್ತಿದ್ದಾರೆ ಕಡೆಗೆ ಅಂತ ಆಲೋಚನೆಗೆ ಹಚ್ಚಿದ್ದಾರೆ ಈ ಮೂರ್ಖರು. ಪಾಕಿಸ್ತಾನದಲ್ಲಿ ಈ ಯುದ್ಧ ಕಾಲದಲ್ಲೇ ಶಹಬಾಜ್ ಮತ್ತು ಮುನೀರ್ ನಡುವೆ ಅಧಿಕಾರದ ಲಡಾಯಿ ಕೂಡ ಶುರು ಇಟ್ಕೊಂಡ್ಬಿಟ್ಟಿದೆ. ಜನರಲ್ ಮುನೀರ್ ಇನ್ನು ಪಾಪಿ ದೇಶದ ಪರಮಾಧಿಕಾರಕ್ಕೆ ಏರಬಯಸಿದ್ದಾನೆ. ಪ್ರಧಾನಿ ಶಹಬಾಜ್ ತಲೆ ಏರಿ ಕೂಡ್ರಲು ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡಿದ್ದಾನೆ ಈ ಮುಲ್ಲಾ ಮುನೀರ್, ಮಿಲಿಟರಿಯ ಈ ಮಹಾಮೂರ್ಖ. ಈ ಜಿಹಾದಿ ಕಲ್ಮಾವಾಲಾ ಮಿಲಿಟರಿ ಪ್ರಮುಖ ಬುದ್ಧು ಹಿಂದಿನ ಜಿಯಾವುಲ್ ಹಕ್, ಪರ್ವೇಜ್ ಮುಷರಫ್ ಥರ ಅನ್ನಕ್ಕೂ ಪರದಾಡುವ ದೇಶದಲ್ಲಿ ಡಬಲ್ ರೋಲ್ನಲ್ಲಿ ಮಿಂಚಲು ಕನಸು ಕಾಣ್ತಿದ್ದಾನೆ. ಮಿಲಿಟರಿಯ ಯೂನಿಫಾರ್ಮ್ ತೊಟ್ಟು ಜನರಲ್ ಆಗಿರಬೇಕು ಮತ್ತು ಆತಂಕವಾದವನ್ನು ರಕ್ಷಿಸುವ ಅಧಿಕೃತ ಬಾಸ್ ಆಗಬೇಕು. ವಜೀರ್ ಆಲಂ ಶಹಬಾಜ್ ಮಾತ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಸೂತ್ರದ ಬೊಂಬೆ ಮಾಡಿ ಮೂಲೆಗೆ ಕೂಡಿಸಬೇಕು ಅಂತ ಲೆಕ್ಕಾಚಾರ ಮಾಡ್ತಿದ್ದಾನೆ ಈ ಮುನೀರ್. ಮತ್ತೊಂದೆಡೆ ಪಾಕಿಸ್ತಾನದ ಪ್ರತಿಯೊಬ್ಬ ಸಚಿವ ಟಿವಿ ಚಾನೆಲ್ ಸ್ಟುಡಿಯೋ ಹೊಕ್ಕು ಹೊಕ್ಕು ಭಾರತಕ್ಕೆ ತಾನು ಹಾಗೆ ಬಲಶಾಲಿ, ತನ್ನ ದೇಶ ಪಾಕಿಸ್ತಾನ ಹಿಂಗೆ ಮಾಡಬಹುದು, ಮಾಡುತ್ತೆ, ತನ್ನ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಬಂದೂಕು ಹಿಡಿದು ಹೋರಾಡ್ತಾರೆ ಅಂತ ಬುರುಡೆ ಬಿಡ್ತಿದ್ದಾರೆ. ಇದರ ಮಿಲಿಟರಿ ಬಲಾಬಲ ಇರೋದು ಮೂರು ಮತ್ತೊಂದು ಎಂಬುವ ನಿಶಕ್ತಿ ಪಾಕಿಸ್ತಾನದ ದೃಶ್ಯ ಇಡೀ ಜಗತ್ತೇ ತಿಳಿದಿದೆ. ಈ ಪಾಪಿ ಪಾಕಿಸ್ತಾನಿ ಮಂತ್ರಿಗಳೆಲ್ಲ ಅಲ್ಲಿಯ ಪೊಲೀಸರ ಮುಂದೆ ಷಂಡರಂತೆ ಮಂಡಿಯೂರಿ ನಿಲ್ತಾರೆ. ಇಷ್ಟೇ ಇವರ ಝಾಂಗಾ ಬಲ ಇರೋದು. ಈಗ ವರ್ತಮಾನದಲ್ಲಿ ಆ ಪಾಕಿಸ್ತಾನದಲ್ಲಿ ಕಲ್ಮಾ ಪಠಿಸೋ ಮುಲ್ಲಾ ಜಿಹಾದಿ ಜನರಲ್ ಮುನೀರ್ ಎಂಬ ತಿರುಕನ ಸರ್ವಾಧಿಕಾರದ ನಡೆಗೆ ಮಾತ್ರ ಎಲ್ಲರೂ ಬೆಲೆ ಕೊಡ್ತಿದ್ದಾರೆ. ಇಲ್ಲಿ ದೇಶಕ್ಕೊಂದು ಸೇನೆಯಲ್ಲ, ಸೇನೆಗೊಂದು ದೇಶದ ಫಾರ್ಮುಲಾ ಇದೆ. ಈ ತಿರುಕನ ಫುಲ್ ಗೇಮ್ ಇಲ್ಲಿ ನಿಮ್ಮ ಮುಂದೆ. ಜಿಹಾದಿ ಇಸ್ಲಾಮಿಕ್ ಟೆರರ್ ಮಹಾಪೋಷಕ ಪಾಕಿಸ್ತಾನದಲ್ಲಿ ಯುದ್ಧದ ಸವಾಲು ಎದುರಾದಾಗ ಅಲ್ಲಿಯ ಶಹಬಾಜ್ ಸರ್ಕಾರ ಗಡಗಡನೆ ನಡುಗ್ತಾ ಇದೆ. ಮಾತೇ ಹೊರಡದ ತೊದಲು ನುಡಿಗೆ ಜಾರಿಕೊಳ್ತಿದ್ದಾರೆ ಈ ಪಾಕಿಸ್ತಾನಿಗಳು. ಭಾರತದ ಸಾರಥಿ ಅರ್ಜುನಾವತಾರಿ ಮೋದಿಯ ಇಂಚಿಂಚು ನಡೆಯ ಬಗ್ಗೆ ಹೆದರಿ ಹೆದರಿ ಈ ಪಾಕ್ ಮತ್ತು ಹೌಹಾರಿದ ಶಹಬಾಜ್ ತಾನು ಮೋದಿಯನ್ನ ತಡವಿ ತಪ್ಪು ಮಾಡಿಬಿಟ್ಟೆ ಎಂದು ಪಹಲ್ಗಾಂವ್ ಟೆರರ್ ದಾಳಿಯ ವಿಚಾರ ನೆನೆದು ನೆನೆದು ಅಳುಮುಂಜಿ ಶಹಬಾಜ್ ಚಹರೆ ಮಾತ್ರ ಹೆದರಿ ಬಿಳಿಚಿಕೊಳ್ತಾ ಇದೆ. ಇದರ ಹಿಂದೆ ಬೀದಿಗಿಳಿದ ಪಾಕಿಸ್ತಾನಿ ಜನತೆ ಶಹಬಾಜ್ ನಿನ್ನಿಂದ ದೇಶ ಹಾಗೂ ದೇಶವಾಸಿಗಳನ್ನು ರಕ್ಷಿಸಲು ಯಾವ ವಿಧದಲ್ಲೂ ಯೋಗ್ಯತೆ ಇಲ್ಲ ಹಾಗೂ ಅಸಾಧ್ಯ ಅಂತ ಗರ್ಜಿಸ್ತಾ ಇದ್ದಾರೆ. ಈ ನಡುವೆ ಹೆದರಿ ಹಿಪ್ಪೆಯಾದ ಪಾಕಿಸ್ತಾನಕ್ಕೆ ಪಾಕಿಸ್ತಾನವೇ ಯುದ್ಧ ಯುದ್ಧ ಅಂತ ಆತಂಕದಲ್ಲಿದ್ದಾಗ, ಓ ಮೇರೆ ಅಬ್ಬುಜಾನ್, ಮೇರೆ ಆಕಾ, ವಜೀರ್ ಆಲಂ ಕಿಧರ್ ಗಾಯಬ್ ಹೋಗಯೇ, ಎಲ್ಲಿ ತಲೆಮರೆಸಿಕೊಂಡೆ ಎಂದು ಶಹಬಾಜರಿಗೆ ಸವಾಲು ಹಾಕುವಂತಾಗಿದೆ. ಪಹಲ್ಗಾಂವ್ ಉಗ್ರರ ದಾಳಿ ನಂತರ ಕೇವಲ ಮತ್ತು ಕೇವಲ ಒಮ್ಮೆ ಮಾತ್ರ ಶಹಬಾಜ್ ತನ್ನ ದೇಶದ ಜನರ ಮುಂದೆ ಬಂದು ಮಾತನಾಡಿದ್ರು. ಅದು ಮಿಲಿಟರಿ ಅಕಾಡೆಮಿಯ ನೂತನ ಪಾಸ್ಔಟ್ ಸಮಾರಂಭದಲ್ಲಿ ಮಾತ್ರ. ಅದು ಬಿಟ್ಟರೆ ನಂತರ ಇವ ಅಬ್ಸ್ಕಾಂಡಿಂಗ್, ತಲೆಮರೆಸಿಕೊಂಡಿದ್ದಾನೆ ಭೂಪ ಶಹಬಾಜ್. ಇನ್ನು ಸರ್ವಾಧಿಕಾರದ ಕನಸು ಕಾಣ್ತಿರೋ ಮುಲ್ಲಾ ಜನರಲ್ ಮುನೀರ್ ಕೂಡ ಕೆಲವು ದಿನ ತಲೆಮರೆಸಿಕೊಂಡಿದ್ದ. ಈ ಪಾಪಿ ಪಾಕ್ ಮೂರ್ಖರ ಬಂಕರ್ ಬಂಕರ್ ಗೇಮ್ ಇಡೀ ಪಾಕಿಗಳನ್ನು ಕೆರಳಿಸಿದ್ದರೆ, ವಿಶ್ವರೂಪ ಬಲಾಢ್ಯ ಭಾರತವೂ ಸೇರಿದಂತೆ ವಿಶ್ವ ಸಮುದಾಯದ ಮುಂದೆ ನಗೆಪಾಟಲಿಗೆ ಗುರಿಯಾಗಿದೆ ಈ ಪಾಕಿಸ್ತಾನ. ಅತ್ತ ಭಾರತ ಆಕ್ಷನ್ ಮೂಡ್ನತ್ತ ಗ್ರೌಂಡ್ಗೆ ಇಳಿದಾಗ ಭಿಕಾರಿ ದೇಶದ ಇನ್ಯಾರ್ಯಾರು ಬಂಕರ್ ಬಿಲ್ಲ ಸೇರ್ತಾರೋ ಗೊತ್ತಿಲ್ಲ.
ಭಾರತದ ಕಠಿಣ ಆಕ್ಷನ್ ನಂತರ ಆ ಪುಡಿ ದೇಶ ಆಳೋರೇ ಯಾರೂ ಉಳಿಯೋದಿಲ್ಲ ಬಿಡಿ. ಭಾರತದ ಗಾಳಿ ಉಸಿರಾಡಿ, ಭಾರತದ ನೀರು ಕುಡಿದು, ಭಾರತದ ಅನ್ನ ಮುಕ್ಕಿ ಈಗ ಉಂಡ ಮನೆಯ ಜಂತಿ ಎಣಿಸೋ ಜಿಹಾದಿ ಮನಸ್ಥಿತಿ ಇರುವ ಹಾಗೂ ಉಗ್ರರ ಪರ ನಿಂತಿರುವ ಡಬಲ್ ಫೇಸ್ ಮುಲ್ಲಾ ಫಾರೂಖ್ ಅಬ್ದುಲ್ಲಾ ಅಥವಾ ಬೇಗಂ ಮೆಹಬೂಬಾ ಮುಫ್ತಿ ಇದೇ ವೇಳೆ ಗಡಿಪಾರಾಗಿ ಬಿಟ್ಟರೆ ಖಂಡಿತ ಇವರು ಕಾಲು ಹೊಸೆದು ಬೇಡಿ ಕಾಡಿ ಪಾಕಿಸ್ತಾನದಲ್ಲಿ ಅಧಿಕಾರ ಹಿಡಿಯಲು ಹವಣಿಸ್ತಾರೆ. ಆದರೆ ಇವರಿಗೆ ಬಿಸ್ಕತ್ತು ಬನ್ನು ಎಸೆಯಲು ಒಲ್ಲದ ಆ ಪಾಪಿ ಪಾಕಿಸ್ತಾನಿಗಳು ಒದ್ದು ಕಾಲಪಾನಿ ಮಾಡ್ತಾರೆ. ಆಗ ಟೆರರ್ ಮನಸ್ಥಿತಿಯ ಯಾರೂ ಈ ಭೂಮಿಯ ಮೇಲೆ ಬದುಕಲು ಯೋಗ್ಯತೆ ಇಲ್ಲದವರಾಗಿ ಮಾಡಿದ್ದುಣ್ಣೋ ಮಹಾರಾಯ ಅಂತ ನಾ ಘರ್ಕ ನಾ ಘಾಟ್ಕ ಎಂಬಂತೆ ಬದುಕಲು ಆಗದೆ ಸಾಯಲು ಆಗದೆ ತ್ರಿಶಂಕು ಅವಸ್ಥೆಗೆ ತಲುಪುವುದಂತೂ ನಿಶ್ಚಿತ. ನೀವೇನಂತೀರಿ ಪ್ರೇಕ್ಷಕರೇ? ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ. ಸುದ್ದಿಬಿಂಬ, ವಿಶ್ವಪ್ಲಸ್ ಟಿವಿ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.